ಯಾಜಕನ ತುಟಿಗಳು ಜ್ಞಾನವನ್ನ ಕಾಯ್ದಿರಬೇಕು, ಜನರು ಅವನ ಬಾಯಿಂದ ಧರ್ಮಶಾಸ್ತ್ರವನ್ನ ಹುಡುಕಬೇಕು, ಏಕೆಂದರೆ ಅವನು ಸೈನ್ಯಗಳ ಕರ್ತನ ದೂತನಾಗಿದ್ದಾನೆ. ಯಾಜಕನು ಮಾನವನು ದೇವರ ಮಧ್ಯೆ ನಿಂತು ಮಾನವನನ್ನ ದೇವರೊಂದಿಗೆ ಸಂಪರ್ಕಿಸುವ ಕೆಲಸವನ್ನ ಮಾಡುವನು. ಪ್ರತಿ ಮಹಾಯಾಜಕನು ಮಾನವರೊಳಗಿಂದ ಆಯ್ಕೆಗೊಂಡು ದೇವರ ವಿಷಯಗಳಲ್ಲಿ ಮಾನವರಿಗೆ ನೇಮಿಸಲ್ಪಟ್ಟಿರುತ್ತಾನೆ. ಅವನು ಪಾಪಗಳಿಗಾಗಿ ಕಾಣಿಕೆಗಳನ್ನು ಬಲಿಗಳನ್ನು ಅರ್ಪಿಸಲು.
ಯಾಜಕನ ತುಟಿಗಳು ಜ್ಞಾನವನ್ನು ಕಾಯ್ದಿರಬೇಕು, ಜನರು ಅವನ ಬಾಯಿಂದ ಧರ್ಮಶಾಸ್ತ್ರವನ್ನು ಹುಡುಕಬೇಕು, ಏಕೆಂದರೆ ಅವನು ಸೈನ್ಯಗಳ ಕರ್ತನ ದೂತನಾಗಿದ್ದಾನೆ. ಮಲಾಕಿ ಎರಡು ಅಧ್ಯಾಯ ಏಳು ವಚನ. ಯಾರ ಯಾಜಕನು? ಯಾಜಕನು ಮಾನವನು ದೇವರ ಮಧ್ಯೆ ನಿಂತು ಮಾನವನನ್ನು ದೇವರೊಂದಿಗೆ ಸಂಪರ್ಕಿಸುವ ಕೆಲಸವನ್ನ ಮಾಡುವನು. ಪ್ರತಿ ಮಹಾಯಾಜಕನು ಮಾನವರೊಳಗಿಂದ ಆಯ್ಕೆಗೊಂಡು ದೇವರ ವಿಷಯಗಳಲ್ಲಿ ಮಾನವರಿಗೆ ನೇಮಿಸಲ್ಪಟ್ಟಿರುತ್ತಾನೆ. ಅವನು ಪಾಪಗಳಿಗಾಗಿ ಕಾಣಿಕೆಗಳನ್ನು ಬಲಿಗಳನ್ನು ಅರ್ಪಿಸಲು. ಹೆಬ್ರೋಗಳು ಐದು ಅಧ್ಯಾಯ ಒಂದು ವಚನ. ಮಾನವನು ಏದೆನ್ ತೋಟದಲ್ಲಿ ಪಾಪ ಮಾಡುವ ಮೊದಲು ದೇವರು ಮತ್ತು ಮಾನವನ ನಡುವೆ ಯಾವುದೇ ವಿಭಜನೆ ಅಥವಾ ದೂರವಿದ್ದಿರಲಿಲ್ಲ. ಮಾನವನು ಪಾಪಕ್ಕೆ ಬಿದ್ದ ಕ್ಷಣದಲ್ಲಿ ಆ ಪಾಪವೇ ದೇವರು ಮತ್ತು ಮಾನವನ ನಡುವೆ ಆಳವಾದ ಅಂತರವನ್ನು ಸೃಷ್ಟಿಸಿತು. ಪಾಪವು ಮಾನವನನ್ನ ದೇವರಿಂದ ಬೇರ್ಪಡಿಸ್ತವೆ. ಅದು ನಮ್ಮ ಪ್ರಾರ್ಥನೆಗೆ ಅಡ್ಡಿಯಾಗ್ತದೆ ಮತ್ತು ನಾವು ದೇವರ ಸನ್ನಿಧಿಗೆ ಪ್ರವೇಶಿಸುವುದನ್ನು ತಡೆಯುತ್ತದೆ. ದೇವರ ವಾಕ್ಯವು ಇದನ್ನು ಸ್ಪಷ್ಟವಾಗಿ ಹೇಳ್ತಾರೆ. ನಿಮ್ಮ ದೋಷಗಳು ನಿಮ್ಮನ್ನು ನಿಮ್ಮ ದೇವರಿಂದ ಬೇರ್ಪಡಿಸಿವೆ ಮತ್ತು ನಿಮ್ಮ ಪಾಪಗಳು ಅವನ ಮುಖವನ್ನು ನಿಮ್ಮಿಂದ ಮುಚ್ಚಿವೆ, ಆದ್ದರಿಂದ ಅವನು ಕೇಳುವುದಿಲ್ಲ. ಯೆಶಾಯ ಐವತ್ತೊಂಬತ್ತು ಅಧ್ಯಾಯ ಎರಡು ವಚನ. ಈ ಬೇರ್ಪಡಿಕೆಯನ್ನು ಮತ್ತೆ ಸಂಪರ್ಕಿಸಲು ಯಾಜಕರು ದೇವರು ಮತ್ತು ಮಾನವನ ನಡುವೆ ಆಧ್ಯಾತ್ಮಿಕ ಸೇತುವೆಯಾಗಿ ಸೇವೆ ಸಲ್ಲಿಸಿದರು. ಅವರು ಮಧ್ಯವರ್ತಿಗಳಾಗಿ ಕಾರ್ಯನಿರ್ವಹಿಸಿ ಪಾಪಗಳ ಪ್ರಾಯಶ್ಚಿತ್ತಕ್ಕಾಗಿ ಬಲಿಗಳನ್ನರ್ಪಿಸಿ ಮಾನವರ ಪರವಾಗಿ ದೇವರಿಗೆ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಿದ್ದರು. ಮೇಲಾಗಿ ದೇವರು ನೇಮಿಸಿದ ಯಾಜಕರು ಅವರು ತಾವೂ ಸಹ ದುರ್ಬಲತೆಗೆ ಒಳಪಟ್ಟವರಾಗಿದ್ದರಿಂದ ವರ್ಷಕ್ಕೆ ಒಮ್ಮೆ ರಕ್ತವನ್ನು ತೆಗೆದುಕೊಂಡು ಅತ್ಯಂತ ಪರಿಶುದ್ಧ ಸ್ಥಳಕ್ಕೆ ಪ್ರವೇಶಿಸಿ ಆ ರಕ್ತವನ್ನು ತಮ್ಮ ಹಾಗೂ ಜನರ ಪಾಪಗಳ ಪ್ರಾಯಶ್ಚಿತ್ತಕ್ಕಾಗಿ ಅರ್ಪಿಸುತ್ತಿದ್ರು. ಯಾಕಂದ್ರೆ ಎಮ್ಮೆ ಮತ್ತು ಆಡುಗಳ ರಕ್ತ ಮತ್ತು ಮಾಲಿನ್ಯಗೊಂಡವರ ಮೇಲೆ ಹುರಿದ ಹಸುಗಳ ಬೂದಿ ಎರಚಿದರೂ ಸಹ ಅವುಗಳನ್ನು ಸಂಪೂರ್ಣವಾಗಿ ಶುದ್ಧೀಕರಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆದುದರಿಂದ ಮಹಾಯಾಜಕರು ವರ್ಷದಿಂದ ವರ್ಷಕ್ಕೆ ತಮ್ಮ ಪಾಪಗಳಿಗೂ ಜನರ ಪಾಪಗಳಿಗೂ ಬಲಿ ಅರ್ಪಿಸ್ತಲೇ ಇದ್ರು. ಯೇಸುಕ್ರಿಸ್ತನು ಮಹಾ ಮಹಾಯಾಜಕನು. ಅವನು ಪರಿಶುದ್ಧನು, ನಿರ್ದೋಷಿ, ಮಾಲಿನ್ಯವಿಲ್ಲದವನು, ಪಾಪಿಗಳಿಂದ ಬೇರ್ಪಟ್ಟವನು ಮತ್ತು ಆಕಾಶಗಳಿಗಿಂತಲೂ ಉನ್ನತ ಸ್ಥಾನದಲ್ಲಿರುವವನು. ಅವನು ಆ ಮಹಾಯಾಜಕರಂತೆ ಪ್ರತಿದಿನವೂ ಬೇಕಾಗಿಲ್ವಲ್ಲವೇ? ಮೊದಲು ತನ್ನ ಪಾಪಗಳಿಗಾಗಿ, ನಂತರ ಜನರ ಪಾಪಗಳಿಗಾಗಿ ಬಲಿ ಅರ್ಪಿಸುವುದು. ಈ ಕಾರ್ಯವನ್ನು ಅವನು ತನ್ನನ್ನೇ ಒಪ್ಪಿಸಿ ಒಮ್ಮೆಲೆ ಎಲ್ಲರಿಗಾಗಿ ನೆರವೇರಿಸಿದನು. ಹೆಬ್ರುಗಳು ಏಳು ಅಧ್ಯಾಯ ಇಪ್ಪತ್ತೇಳು ವಚನ. ದೇವರ ವಾಕ್ಯವು ನಮಗೆ ರಾಜಕೀಯ ಯಾಜಕತ್ವವೆಂದು ಕರೆಯುತ್ತದೆ. ನೀವು ಆರಿಸಲಾದ ಪೀಳಿಗೆಯವರು, ರಾಜಕೀಯ ಯಾಜಕರು, ಪರಿಶುದ್ಧ ಜನಾಂಗ, ಅವನಿಗೆ ಸೇರಿದ ವಿಶೇಷ ಜನರು, ನಿಮಗೆ ಕತ್ತಲಿನಿಂದ ತನ್ನ ಅದ್ಭುತ ಬೆಳಕಿಗೆ ಕರೆಯಿದವನನ್ನು ಸ್ತುತಿಸಲು ನೀವು ಇರಬೇಕೆಂದು. ಒಂದು ಪೇತ್ರ ಎರಡು ಅಧ್ಯಾಯ ಒಂಬತ್ತು ವಚನ.
ದೇವರು ಯಾಜಕರಿಂದ ಕೆಲವು ವಿಶೇಷವಾದ ವಿಷಯಗಳನ್ನು ನಿರೀಕ್ಷಿಸಿದ್ದಂತೆ ನಮ್ಮಿಂದಲೂ ಕೆಲವು ಮಹತ್ವದ ನಿರೀಕ್ಷೆಗಳಿವೆ. ದೇವರ ವಾಕ್ಯವು ನಮ್ಮ ತುಟಿಗಳು ಜ್ಞಾನವನ್ನು ಕಾಯ್ದಿರಬೇಕು ಎಂದು ಹೇಳುತ್ತದೆ. ಇಲ್ಲಿ ಜ್ಞಾನ ಎಂದರೆ ದೇವರ ವಾಕ್ಯವನ್ನು ಸೂಚಿಸುತ್ತದೆ. ಕಾಯ್ದಿರಿಸುವುದು ಎಂದರೆ ಆ ವಾಕ್ಯವನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಜೀವನದಲ್ಲಿ ಅದನ್ನು ಅನುಸರಿಸುವುದನ್ನು ಅರ್ಥ ಮಾಡಿಕೊಳ್ತದೆ. ನಾವು ದೇವರ ವಾಕ್ಯವನ್ನು ಸ್ವೀಕರಿಸಿ ನಮ್ಮ ಜೀವನವನ್ನು ಅದಕ್ಕೆ ಅನುಗುಣವಾಗಿ ರೂಪಿಸಿಕೊಂಡಾಗ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಯಾಜಕತ್ವದ ಅರ್ಹತೆಯನ್ನು ತೋರಿಸ್ತೇವೆ. ಮತ್ತು ಯೇಸು ಕ್ರಿಸ್ತನಿಂದ ನಂಬಿಗಸ್ತ ಸಾಕ್ಷಿದಾರನಿಂದ ಮೃತರಿಂದ ಮೊದಲನೆಯದಾಗಿ ಹುಟ್ಟಿದವನು ಭೂಮಿಯ ರಾಜರ ಮೇಲೆ ಆಳುವನು. ನಮ್ಮನ್ನು ಪ್ರೀತಿಸಿ ತನ್ನ ಸ್ವಂತ ರಕ್ತದಲ್ಲಿ ನಮ್ಮ ಪಾಪಗಳಿಂದ ನಮ್ಮನ್ನು ತೊಳೆಯುವವನಿಗೆ ಮತ್ತು ನಮ್ಮನ್ನು ತನ್ನ ದೇವರು ಮತ್ತು ತಂದೆಗೆ ರಾಜರು ಮತ್ತು ಯಾಜಕರನ್ನಾಗಿ ಮಾಡಿದವನಿಗೆ ಮಹಿಮೆ ಮತ್ತು ಆಳ್ವಿಕೆ ಯುಗಯುಗಾಂತರಕ್ಕೂ ಇರಲಿ. ಆಮೆನ್. ಪ್ರಕಟಣೆ ಒಂದು ಅಧ್ಯಾಯ ಐದರಿಂದ ಆರು. ಕರ್ತ ಯೇಸು ಕ್ರಿಸ್ತನ ಕೃಪೆ, ತಂದೆಯ ಪ್ರೀತಿ ಮತ್ತು ಪರಿಶುದ್ಧ ಆತ್ಮನ ಸಂಗಡಿಗತ್ವವು ನಿಮ್ಮೊಡನೆ ಇರಲಿ. ಆಮೆನ್.